ಮಂಡ್ಯ ಜನ ಏನ್ ಮಾಡಿದ್ದಾರೆ ಅವ್ರಿಗೆ? ಏನ್ ಛತ್ರಿ ಕೆಲಸ ಮಾಡಿದ್ದಾರೆ?
ಮಂಡ್ಯ ಜಿಲ್ಲೆಯವರನ್ನ ನೀವು ಛತ್ರಿಗಳಂತ ಇರ್ತಕ್ಕಂಥದ್ದು ಎಲ್ಲಾ ಜನಾಂಗದವರಿಗೂ ಇದು ಅವಮಾನ ಆಗಿದೆ.
ಮಾನ ಮರ್ಯಾದೆ ಇಲ್ಲ ಅವ್ರಿಗೆ.
ಅವರು ಹೊರಟು ಬುದ್ಧಿ ಇವು ಮಂಡ್ಯ ಜಿಲ್ಲೆ ಜನ ಸಹಿಸಲ್ಲ.
ಜನಗಳ ಹತ್ರ ಕ್ಷಮೆ ಕೇಳ್ಬೇಕು ಅವರು, ಡಿ.ಕೆ. ಶಿವಕುಮಾರ್ ಅವರು.
ಮತ್ತೆ ಒಂದ್ಸಾರಿ ಬಂದು ಅವ್ರನ್ನ ಮೇನ್ ರೋಡಲ್ಲಿ ಈ ಕಡೆಯಿಂದ ಆ ಕಡೆ ಹಾಕುತ್ತಿಲ್ಲ.
ಸರ್, ನನ್ನ ಹೆಸರು ಮುನಿಯಪ್ಪ ಅಂತ. ನಾನು retired driver, KSRTC driver ಆಗಿ ರಿಟೈರ್ಡ್ ಆಗಿದ್ದೀನಿ. ಸೊ ಬಂದು ಈ ನಮ್ಮ ಉಪ ಮುಖ್ಯಮಂತ್ರಿ ಈ ಶಿವಕುಮಾರ್ ಸಾಹೇಬರು ಮಂಡ್ಯ ಜನ ಛತ್ರಿಗಳು ಅಂತ ಹೇಳೋದು ತುಂಬಾ ಅಪರಾಧ. ಆ ಮಾತು ಮಾತಾಡಬಾರ್ದಾಗಿತ್ತು. ಯಾಕೆ ಮಂಡ್ಯ ಜನ ಏನ್ ಮಾಡಿದ್ದಾರೆ ಅವ್ರಿಗೆ? ಏನ್ ಛತ್ರಿ ಕೆಲಸ ಮಾಡಿದ್ದಾರೆ? ಅವ್ರ ಕುಟುಂಬಕ್ಕೆ ಏನ್ ಮಾಡಿದ್ದಾರೆ? ಆ ಕುಟುಂಬದವ್ರು ಇಲ್ಲಲ್ಲ ಇಲ್ವಾ ಇವರು? ಯಾಕೆ ಆ ತರ ಮಾತಾಡ್ಬೇಕು? ಮಂಡ್ಯ ಜನ ಏನಂಗಾದ್ರೆ ಈಗ ಹಂಗಾರೆ ಏನು ಗಣಿಗ ರವಿಗೆ ಗೆಲ್ಸಿಲ್ವಾ ನಾವು? ನಾಮದಲ್ಲಿ ಚಲುವರಾಯ ಸ್ವಾಮಿ ಗೆಲ್ಸಿಲ್ವೇ? ಇಲ್ಲಿ ಎಲ್ಲ ಗೆಲ್ಸಿದ್ದು. ಮತ್ತೆ ಮಂಡ್ಯ ಜನ ಯಾಕೆ ಛತ್ರಿ ಅಂತ ಹೇಳ್ಬೇಕು ಇವರು? ಇದು ತಪ್ಪು. ಇದು ನಮ್ಮ ಶಿವಕುಮಾರ್ ಸಾಹೇಬರು ಈ ತರ ಮಾತಾಡಬಾರ್ದು. ಶುದ್ಧ 100ಕ್ಕೆ 100 ತಪ್ಪು ತಪ್ಪು ಸರ್ ಇದು.
ಡಿ.ಕೆ. ಶಿವಕುಮಾರ್ ಅವರು ಮಂಡ್ಯ ಜನಕ್ಕೆ ಆ ರೀತಿ ಮಾತಾಡೋದು ತಪ್ಪು. ಅವರು ಮುಂದೆ ಮುಖ್ಯಮಂತ್ರಿ ಆಗುವ ಕನ್ಸು ಕಾಣ್ತಾ ಇದ್ದಾರೆ. ಆ ಕನ್ಸು ಕಾಣ್ತಾ ಇದ್ರೆ ಮಂಡ್ಯ ಜನರಿಂದನೇ ಅವರು ಮುಖ್ಯಮಂತ್ರಿ ಆದ್ರೆ ಆಗ್ಬೋದು, ಇಲ್ಲ ಅಂದ್ರೆ ಅವರು ಮುಖ್ಯಮಂತ್ರಿ ಆಗೋಕೆ ಸಾಧ್ಯ ಇಲ್ಲ. ಅವರು ಆ ಮಾತನ್ನ ವಾಪಸ್ ತಗೋಬೇಕು, ಜನಗಳ ಹತ್ರ ಕ್ಷಮೆ ಕೇಳ್ಬೇಕು ಅವರು, ಡಿ.ಕೆ. ಶಿವಕುಮಾರ್ ಅವರು ಮಂಡ್ಯ ಜನಗಳ ಹತ್ರ. ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಆದ್ರಿಂದ ಅವರು ಈ ಕಾಂಗ್ರೆಸ್ಗೆ ಮಂಡ್ಯದಲ್ಲಿ 6 ಸ್ಥಾನ ಕೊಟ್ಟಿದೆ. ಆದ್ರಿಂದ ಅವರು ಆ ಮಾತನ್ನ ವಾಪಸ್ ತಗೋಬೇಕು ಡಿ.ಕೆ. ಶಿವಕುಮಾರ್ ಅವರು.
ಡಿ.ಕೆ. ಶಿವಕುಮಾರ್ ಅವರು ಮಂಡ್ಯ ಜನತೆಗೆ ಛತ್ರಿಗಳು ಅಂತ ಹೇಳಿರೋ ಪದ ನಾವು ಯೂಟ್ಯೂಬ್ನಲ್ಲಿ ಮತ್ತೆ ಮೀಡಿಯಾದಲ್ಲಿ ನೋಡ್ತೀವಿ. ಅವ್ರು ಯಾಕೆ ಆ ರೀತಿ ಭಾವನೆ ಉಪಯೋಗಿಸಿದ್ರು ಆ ಮಾತನ್ನ ಅನ್ನೋದು ನಮ್ಗಂತೂ ಮಂಡ್ಯ ಜನತೆಗೆ ಅರ್ಥ ಆಯ್ತು. ಇನ್ನೊಂದೇನಂದ್ರೆ ಅವರು ಒಳ್ಳೆ ಸ್ಥಾನದಲ್ಲಿರೋರು, ಅವ್ರು ರಾಜಕಾರಣಿಯಾಗಿ ಈ ಪದನ ಉಪಯೋಗಿಸ್ಬಾರ್ದು. ಉಪಯೋಗಿಸಿದ್ದು ಬಹಳ ದೊಡ್ಡ ತಪ್ಪು. ನಮ್ಮ ಮಂಡ್ಯ ಜಿಲ್ಲೆ ಜನತೆ ಹೆಂಗೆ ಸೇಡ್ ತೀರ್ಸ್ಕೊತಾರೆ, ಅದೇ ಅವ್ರನ್ನ ಗೌರವಿಸಿದ್ರೆ ಅವರು ಅವ್ರನ್ನ ಎಷ್ಟು ಗೌರವಿಸ್ತಾರೆ ಅನ್ನೋದು ಅವ್ರು ಅರ್ಥ ಮಾಡ್ಕೊಂಡು ಮುಂದಿನ ರಾಜಕೀಯ ಹೋರಾಟ ಮಾಡ್ಲಿ. ಅವರು ಮುಖ್ಯಮಂತ್ರಿ ಆಗೋದು ನಮ್ಗೆ ಆಸೆ ಅದೇ, ಮಂಡ್ಯ ಜಿಲ್ಲೆ ಜನತೆಗೆ ಆಸೆ ಅದೇ. ಆದ್ರೆ ಅವ್ರ ತುಡುಕ್ತನ, ಅವರು ಹೊರಟು ಬುದ್ಧಿ ಇವು ಮಂಡ್ಯ ಜಿಲ್ಲೆ ಜನ ಸಹಿಸಲ್ಲ.
ಸುಮಾರು ಜನ ಮಾತಾಡ್ತಾ ಇದೀವಿ. ಅದೇ ರೀತಿ ಇನ್ನೊಬ್ರು ಹಿರಿಯರು ಸಿಕ್ಕಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಈ ಭಾಗದಲ್ಲಿ ಯಾವ ರೀತಿ ಹೇಗೆ ಮಂಡ್ಯದವ್ರನ್ನ ಬೈಗುಳ ಬರೆದಿದ್ದಾರೆ ಅದ್ರ ಬಗ್ಗೆ ಅವ್ರನ್ನ ಕೂಡ ಮಾತಾಡ್ಸೋಣ. ತಮ್ಮ ಹೆಸರು?
ನಿಂಗಣ್ಣ ಅಂತ ಸರ್.
ಏನವರು ಛತ್ರಿಗಳು ಅಂತ ಹೇಳವ್ರೆ, ಅವರು ಮಂಡ್ಯದಲ್ಲಿ ಏನಾರ ಮೊದ್ಲೇ ಒಂದ್ಸಾರಿ ಬಂದು ಅವ್ರನ್ನ ಮೇನ್ ರೋಡಲ್ಲಿ ಈ ಕಡೆಯಿಂದ ಆ ಕಡೆಗೆ ದಾಟಕ್ ಬಿಟ್ಟಿಲ್ಲ. ಮಂಡ್ಯ ಜನಗಳು ಏನು ಅಂತ ಅವ್ರಿಗೆ ತೋರಿಸ್ತಾರೆ. ಯಾಕೆಂದ್ರೆ ಎಸ್ ಎಂ ಕೃಷ್ಣ ಹೆಸರು ಹೇಳ್ಕೊಂಡು ಡಿ ಕೆ ಶಿವಕುಮಾರ್ 10ರಿಂದ 15% ಓಟ್ ತಕೊಂಡ್ರು ಒಕ್ಕಲೂರು ಉದ್ಧಾರ ಆಲಿ ಅಂತ. ನೆಕ್ಸ್ಟ್ ಅವರು ಈ ತರ ಎಲ್ಲ ಆಡಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಈ 100 ಮೇಲೆ ಆಯ್ತಲ್ಲ ಕೊರೆ, ಅಷ್ಟೇ ಅವ್ರು ತಗೊಳ್ಳೋದು. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ 100 ಹೊಂಟೋಯ್ತವೆ. ನಮ್ಮ ಮೂಡ್ಸೀಮೆ ಜನಗಳನ್ನ ಏನೋ ಎದುರಿಸ್ಕೊಂಡು ಅವರು ಎಲ್ಲ ಓಟ್ ಹಾಕ್ಸ್ಕೊಬಿಡ್ತಾವ್ರೆ ಅಂದ್ರೆ ಇಲ್ಲೆಲ್ಲ ನೀರಾವರಿ ಜನಗಳು ಬಿಡಲ್ರ ಅವ್ರನ್ನ. ಅವ್ರು ಬಂದು ಬಂದ ಒಂದೆರಡು ಫಂಕ್ಷನ್ ಮಾಡ್ಲಿ ಮಂಡ್ಯದಲ್ಲಿ, ಗೊತ್ತಾಯ್ತದೆ ಅವ್ರಿಗೆ ಮಂಡ್ಯದವ್ರ ಜನಗಳು ಇದು ಏನು ಅಂತ. ಯಾಕೆ ಅಂದ್ರೆ ಕಾವೇರಿ ಗಲಾಟಿಲಿ ಸಿದ್ದರಾಮಯ್ಯನ್ಗೆ ಬಿಟ್ಟಿಲ್ಲ ಕೋರ್ಟ್ ಹತ್ರ, ಅಟ್ಟಾಡ್ಸ್ಕ ಹೊಡೆದ್ರು. ಮಂಡ್ಯ ಜನಗಳು ಏನಷ್ಟು ಸಲೀಸಲ್ಲ. ಈಗ ಯಾರೋ ದೊಡ್ಡ ಜನಗಳಿಲ್ಲ. ನಮ್ಮಪ್ಪ ನಮ್ಮ ಅಪ್ಪತಿರ ಕಾಲದಲ್ಲಿ 25ರಿಂದ 30% ರಾಜಕೀಯ ತಿಳ್ಕೊಂಡಿದ್ರು. ನಮ್ ಪೀರಿಯಡ್ ಅಲ್ಲಿ ಈಗ 50% ತಿಳ್ಕೊಂಡಿದ್ವಿ. ನಮ್ಮ ಮಕ್ಕಳುಗಳು 100ಕ್ಕೆ 100 ತಿಳ್ಕೊಂಡವ್ರೆ. ಮುಂದೆ ರಾಜಕೀಯ ಮಾಡೋದೇ ಕಷ್ಟ ಆಗ್ಬಿಡ್ತದೆ. ಯಾರನ್ನ ಯಾರನ್ನ ನಿಂದನೆ ಮಾಡೋಕ್ ಆಗುದಿಲ್ಲ. ಅವ್ರು ಬರ್ಲಿ ನೋಡುವ. ಎಲ್ಲ ಹೇಳ್ತಾರಲ್ಲ, ಗದ್ದೆ ಉತ್ತಿದಾರ ಅವರು, ಹೊಲ ಉತ್ತಿದಾರ, ಇಲ್ಲ ಗಾರೆ ಬಾಣ್ಲಿ ಒತ್ತಿದಾರ, ಏನ್ ಮಾಡಿದಾರ ಅವರು ಗೊತ್ತಾಯ್ತದ ಅವ್ರಿಗೆ. ಅಷ್ಟೆಲ್ಲ ಮಾಡಿದ್ರೆ ಕಟ್ಟಡ ಕಾರ್ಮಿಕರು ದುಡ್ಡು ನುಂಗಿ ನೀರ್ ಕುಡ್ಬಿಟ್ಟವ್ರೆ. ನಮ್ದೆಲ್ಲ ಚೆಸ್ ದುಡ್ಡಿತ್ತು ಸರ್, ಸಾವಿರಾರು ಕೋಟಿ 1% ನಲ್ಲಿ ಕಟ್ಟಡ ಕಾರ್ಮಿಕರಿಗೆ ಈಗ ಇದ್ ಕೊಡ್ತಾ ಇಲ್ಲ ಅವರು, ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ಬಂದ್ ಬರ್ಲಿ ಅವ್ರು ಗಾರೆ ಕೆಲಸ ನಾಲ್ಕು ಮೂಟೆ ಒಳ್ಳೊರ್ಲಿ ಮೇಲೆ ಗೊತ್ತಾಯ್ತದೆ. ಮುಖ್ಯಮಂತ್ರಿನೇ ಅಲ್ಲಿ ಡಿ ಕೆ ಆಗಲಿ, ನಮ್ದು ಚೆಸ್ ದುಡ್ಡ ಕಟ್ಟಡ ಕಾರ್ಮಿಕರು ಪಾಪ ಕೂಲಿಗೆ ಇದು ಕೊಟ್ಟಿದ್ದ 1% ಚೆಸ್ ದುಡ್ಡನ್ನೆಲ್ಲ ಎತ್ಕೊಂಡ್ ತಿನ್ಬಿಟ್ಟವ್ರೆ. 150-60 ಸಂಘ ಸಂಸ್ಥೆಗಳಲ್ಲಿ ದುಡ್ಡು ಎತ್ಕೊಂಡ್ ತಿನ್ಬಿಟ್ಟವ್ರೆ. ಪಾಪ ನಮ್ಮವರು 3,000 ರೂಪಾಯಿ ದುಡ್ಡು ಸರ್ಕಾರ ಏನ್ ಕೊಡ್ತಿರಲಿಲ್ಲ ನಮ್ಗೆ. ನಮ್ ಕನ್ನಡ ಕಾರ್ಮಿಕರದ್ದು ಚೆಸ್ ದುಡ್ಡು ಸಾವಿರಾರು ಕೋಟಿ ದುಡ್ಡಿತ್ತು, ಎಲ್ಲ ಎತ್ಕೊಂಡ್ ತಿನ್ಬಿಟ್ಟವ್ರೆ. ಈಗ ಅದೇನೋ ಹೇಳ್ತಾರಲ್ಲ, ಈ ನಮ್ಮಲ್ಲಿ ಹಿಟ್ಟಿನ ಮುದ್ದೆ ಕಟ್ಟಕ್ಕೆ ಫಂಕ್ಷನ್ ಅಲ್ಲಿ ಎಲ್ಲ ಒಣಿಕತ್ತದೆ ಅಂತ ಬೆಣ್ಣೆ ಸಾವಿರ ಬಿಟ್ಟು ಕಟ್ತೀವಿ, ಹಂಗೆ ಸಾವಿರ್ತಾರೆ. 2 ತಿಂಗಳು 3 ತಿಂಗಳು ಒಂದ್ಸಾರಿ ಹಾಕೋದು, ಅವ್ರ ಬೇಳೆ ಬೇಯಿಸ್ಕೊಳ್ಳೋದು, ಇದು ಮಾಡೋದು. ಬಂದ್ ಗೇಲಿ ನೋಡ್ಮ ಅವ್ರ ಗಾರೆ ಕೆಲಸ ಬರ್ಲಿ, 4 ಮೂಟೆ ಬರ್ಲಿ, ನಾ ಕಪ್ಟರ್ಗೆ ಕೂಲಿ ಕಾರ್ಮಿಕರ ಕಷ್ಟ ಏನಾಯ್ತದೆ ಅಂತ ಹೊಲ ಉಳ್ಳಿ ಗೊತ್ತಾಯ್ತದೆ ಬಿಸಿಲಲ್ಲಿ. ತೆವ್ರ ಸಾವಿರ್ಲಿ, ನಾಟಿ ಹಾಕ್ಲಿ, ಈ ತರ ಎಲ್ಲ ನಾಟಕ ಬಿಟ್ಬಿಟ್ಟವ್ರು. ಮರ್ಯಾದಿಂದ ಬಡವ್ರ ಬಗ್ಗೆ ಎಲ್ಲ ಒಳ್ಳೆ ಕೆಲಸ ಮಾಡಿ ಸಾರ್ವಜನಿಕರಿಗೆ ಒಳ್ಳೆ ಬಡವ್ರಿಗೆ ಅನುಕೂಲ ಮಾಡ್ಕೊಟ್ರೆ ಉದ್ಧಾರ ಆಯ್ತದೆ. ಎಷ್ಟಿಲ್ಲಾರ ಅವರು 100% ಹೊಂಟೈತಾರೆ. ಉಳ್ಕೊಳ್ಳೋದೇ ಅವ್ರಿಗೆ ಏನೋ 30-40 ಬಂದಿದ್ರೆ ಅಷ್ಟೇ ಉಳ್ಕೊಳ್ಳೋದು. ಏನೋ ಡಿ ಕೆ ಶಿವಕುಮಾರ್ ಒಕ್ಕಲ್ಗ ಅನ್ಬಿಟ್ಟು 15% ಎಸ್ ಎಂ ಕೃಷ್ಣನ್ ಹೆಸರು ಹೇಳ್ಕೊಂಡು ಸರ್ಕಾರ ಅವ್ರಿಗೆಲ್ಲ ಗೆದ್ದಿರೋದೇ ಈಗ 2,000 3,000ದಲ್ಲಿ. ಈ 35-45 ಅವರು ಲೀಸ್ಟ್ಗೆ ಬರ್ತಿರ್ಲಿಲ್ಲ, ಮುಂದಕ್ಕೆ ಲೀಸ್ಟ್ಗೂ ಬರಲ್ರ ಅವರು. 100 ಸೀಟೇ ಬರುದಿಲ್ಲ ಅವರು.
ಅವ್ರು ಬರೋದೇ 30 ಸೀಟ 35 ಸೀಟ ಬರ್ತಾರೆ. ಆದ್ರೂ ಯಾರನ್ನು ಎದುರಾಕಬೇಡ್ದು. ಈ ದೇಶದಲ್ಲಿ ಎಲ್ಲಾ ಜನಾಂಗಗಳು ಅವ್ರೆ, ಎಲ್ಲಾ ಜಾತಿಯವರು ಅವ್ರೆ, ಎಲ್ರೂ ಬೇಕು. ನಾನು ಗೌಡ ಅಂತ ಅವನ್ ಮೇರಿದು, ನಾನೇನು ನನ್ ಜನ ನನ್ ಮುಂದ್ಗಡೆ 500 ಜನ ಅವ್ರೆ ಅಂತ ಅವನ್ ಮೇರಿದು, ಇವೆಲ್ಲ ನಡೀದಿಲ್ಲ ಸರ್. ಬಾಳ ಬಾಳ ದಿನ ನಡೀದಿಲ್ಲ ಇವ್ರ ಆಟ. ಇವ್ರ ಆಟಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಆಗೇ ಆಯ್ತದೆ. ಈಗ ಅಕ್ಕಿ ಕೊಡ್ತೀನಿ ಅನ್ಬಿಟ್ಟು 15 ಕೆಜಿ ಕೊಡ್ತಾವ್ರ. ನೀವು ಡಿಪೋ ಹತ್ರ ಹೋಗಿ ಒಂದ್ಸರಿ ಇಡೀರಿ ಹೋಗಿ, ಏನೆಲ್ಲ ಕಿತ್ತಾಡ್ತಾರ. ಅಕ್ಕಿನೇ ಕೊಡಲ್ರ ಅವ್ರು. 15 ಕೆಜಿ ಅಂದ್ರೆ ಒಬ್ಬೊಬ್ಬರ ಮನೇಲಿ 10-10 ಕೆಜಿ ಇರ್ತಾರೆ. ನನ್ನ ಜಾತಿ ಹೆಸರು ಹೇಳೋದಿಲ್ಲ. ಕಾರಲ್ಲಿ ಬಂದು ತುಂಬ್ಕೊ ಹೋಯ್ತಾವ್ರೆ, ಕೊಡ್ತಾನೆ ಇಲ್ಲ ಅಕ್ಕಿನ, ಊಟನೂ ಕೊಡ್ತಾ ಇಲ್ಲ. ಯಾಕೆ ಮಾಡ್ಬೇಕು ಈ ಕೆಲ್ಸವ? ನಮ್ಮಲ್ಗೆ ಎಲ್ಲ ಬೇಸ ತಂದಿಟ್ಟು ನಮ್ಗೆ ಹೊಡೆದಾಟ ಮಾಡಿಸ್ತಾರೆ. ಇವ್ರೇನ್ ಇದಾ? ಇವ್ರು ಕೂಲಿ ಮಾಡೋ ತಾಕತ್ತಿದ್ರೆ ಮಾಡಿ ಅಲ್ಲಿ ವ್ಯವಸ್ಥೆಯಲ್ಲಿ ಇವರು ಪಾಸ್ ಆದ್ರೆ ದೇಶ ಆಳಕ್ ಸಾಧ್ಯ. ಇವರು ಮ್ಯಾಲ್ ಕುಂತ್ಕೊಂಡು ಇದ್ರಲ್ಲಿ AC ರೂಮಲ್ಲಿ ಮಾಡೋದೆಲ್ಲ ಗಾರೆ ಇದ್ರ ಕೆಲ್ಸ. ಬರ್ಲಿ ಗಾರೆ ಮಾಡ್ಲಿ, ಬರ್ಲಿ ಹೊಲ ಉಳ್ಳಿ. DK Shivakumar ನಮ್ದು ಮೂಡ್ಸಿಮೆ ಅಲ್ಲೋಗಿ ಉಳ್ಳಿ ಹೊಲವಾಗ ಗೊತ್ತಾಯ್ತದೆ ಇದ್ರಲ್ಲಿ. ಅವ್ನ್ ಇದೇನು ಅಂತ. ಬೆಂಗಳೂರಿಗೂ ಕನಕಪುರಕ್ಕೂ ಓಡಾಡ್ಕೊಂಡು AC ರೂಮಲ್ಲಿ ಇದ್ರಲ್ಲ ಸಾ. ಮಂಡ್ಯದಲ್ಲಿ ಕನ್ನಡ ಕಾರ್ಮಿಕರು ಕೂಲಿ ಮಾಡೋರು ಹೆಚ್ಚು ಕಮ್ಮಿ 60% ಅವ್ರ ಇಂಡಿಯಾ ದೇಶದಲ್ಲಿ. ಎಲ್ರ ಬೈಗೂ ಮುಣ್ಣಾಕ್ಬಿಟ್ರಿ ಇವ್ರು. ನಮ್ ದುಡ್ಡ, ನಮ್ ಸರ್ಕಾರದ ದುಡ್ಡಲ್ಲ ಅದು, ನಮ್ ಚೆಸ್ ದುಡ್ಡ ನಮ್ಗೆ ಕೊಡುಗೆ ಅದ್ನು ತಿಂದಾಕ್ಬಿಟ್ಟವ್ರೆ. ಪಿಂಚಿನ್ ಕೊಡಕ್ಕೆ ಪಾಪ ಕೂಲಿ ಮಾಡೋರು ಏನ್ ಮಾಡ್ತಾರೆ? ಈಗ ನಾವೇನೆ ನಮ್ ಮನೆ ಖರ್ಚು ಹೆಚ್ಚು ಕಮ್ಮಿ 15,000 ಆಯ್ತಿತ್ತು ಅಂತ ಇಟ್ಕೊಳ್ಳಿ. ಇವಾಗ 5,000 ಜಾಸ್ತಿ ಬೇಕು. ಅವ್ರು ನಾವು ಯಾರಿಗೋ ಹೆಣ್ಣಾಳ್ಗಳಿಗೆ ಇಬ್ಬರಿಗೆ ಹೆಂಗಸರಿಗೆ ಕೊಟ್ಬಿಟ್ಟು ಬಸ್ ಫ್ರೀ, ಇದು ಫ್ರೀ, ಅದು ಫ್ರೀ ಅಲ್ಲ, ಅನ್ನ ಉಣ್ಣಕ್ ಫ್ರೀ ಆಗ್ಬೇಕು. ಇವ್ರು ಕೊಡುವ ಅಕ್ಕಿನೆಲ್ಲ ತಗೊಂಡ್ ಮಾರ್ಕತ್ತಾರ. ಸೊಸೈಟಿ ಅವ್ರು ಮಾಡ್ಬೇಕಲ್ಲ ಅದನ್ನ ಕೆಲ್ಸವ ಮಾಡ್ಬೇಕು ಸಾ. ಇನ್ನು ಮುಂದೆ ಜನ ಸುಮ್ನೆ ಇರೋರೆಲ್ಲ ಭಾರಿ ಕಷ್ಟ ಅದ, ರಾಜಕಾರಣ ಮಾಡೋದೇ ಭಾರಿ ಕಷ್ಟ ಅದೇ. ಏನ್ ಸಲೀಸಲ್ಲ, ದೊಡ್ಡ ಜನಗಳೆಲ್ಲ ಇವತ್ತು ಎಲ್ಲ ರೊಚ್ಚಿಗೇಳ್ತಾರೆ.
ಇದೀಗ ಇವ್ರು ಹೇಳಿದ್ದಾರೆ, ಯಾರು ಕೂಡ ಈಗಿನ ಜನರು ದಡ್ರಲ್ಲ, ಬಹಳ ಬುದ್ಧಿವಂತರಿದ್ದಾರೆ, ಬಹಳ ಒಳ್ಳೆತನದಿಂದ ಹಾಗೆ ಒಳ್ಳೆ ಕೆಲಸಗಳನ್ನ ಮಾಡಿ ಸಹಿ ಅನ್ಸ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ನೊಬ್ರು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಾನು ಕೀಲಾರ ಸೋಮಶೇಖರ್ ಅಂತ, ಮಾಜಿ ಜಿಲ್ಲಾಧ್ಯಕ್ಷ ರೈತ ಸಂಘ. 42 ವರ್ಷದಿಂದ ನಾನು ರೈತ ಸಂಘದಲ್ಲಿ ಜೊತೆಗೆ ಸರ್ಕಾರಿ ಕೆಲಸಕ್ಕೆ ಹೋಗ್ದೇನೆ ನಾನು ರೈತನಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಈ ರಾಜಕಾರಣ ಮಾಡ್ತಿರೋದು ಯಾಕೋ ತುಂಬಾ ಅಸಹ್ಯ ಆಗತ್ತೆ. ಇವ್ರು ಏನು ಮಾಡ್ತಿದಾರೆ ಏನು ಗೊತ್ತಿಲ್ಲ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಎತ್ಕಟ್ಟೋದು, ಇದೇ ಕತೆ ಮಾಡೋದು. ಜೊತೆಗೆ ಜಿಲ್ಲೆ ಜನನ ರೋಚಿಕೆ ಎಬ್ಬಿಸ್ತಿದ್ದಾರೆ.
ಇಲ್ಲ ಗೊತ್ತು ಸರ್, ಅವ್ರಿಗೂ ನಮ್ಮೆಲ್ಲ ಇನ್ನೂ ಬೇರೆ
ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಮಂಡ್ಯ ಶಾಸಕರು ಇರ್ಬೋದು, ಮೇಲ್ಕೋಟೆ ಶಾಸಕರು ಇರ್ಬೋದು, ಕೆಲವು ಶಾಸಕರು ಪಕ್ಷ ಪಾರ್ಟಿ ನೋಡದೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಮಂಡ್ಯ ಶಾಸಕರು ಕೂಡ ಓಕೆ. ಇವ್ರನ್ನ ಆ ಲೆಕ್ಕದಲ್ಲಿ ತಗೊಂಡಿದ್ದು, ಅದೇ ಜಾತಿ ಬಗ್ಗೆ ಅದು ಇದು ಅನ್ಕೊಂಡಲ್ಲ, ಕೆಲಸ ಮಾಡ್ತಾರೆ, ಖಡಕ್ಕಾಗಿ ಮಾತಾಡ್ತಾರೆ ಅಂತ. ಆದ್ರೆ ಅವರ ಘನತೆಗೆ ಅವರೇ ಮಸಿ ಬಳ್ಕೊಂಡಿದ್ದಾರೆ. ಮಂಡ್ಯ ಜನನ ರೋಚಿಕೆಪ್ಸೋದಲ್ಲ, ಇಡೀ ಇವರು ನಿಜವಾಗ್ಲೂ ಒಳ್ಳೆ ನಮಗೆ ಇದು ಕೊಡ್ತಾರೆ ಅಂತಂದ್ರೆ, ನಮಗೆ ಏನು 60 ವರ್ಷ ಮೇಲ್ಪಟ್ಟ ರೈತರಿಗೆ ಪೆನ್ಷನ್ ಇಲ್ಲ. ನಮಗೆ 60 ವರ್ಷ ಮೇಲ್ಪಟ್ಟ ರೈತರಿಗೆ 10,000 ರೂಪಾಯಿ ಪೆನ್ಷನ್ ಕೊಡಲಿ. 60 ವರ್ಷ ಮೇಲ್ಪಟ್ಟ ಮಹಿಳೆ ಆಗಲಿ, ಗಂಡಸಾಗ್ಲಿ, ಹೆಂಗಸಾಗ್ಲಿ, ಯಾವುದೇ ಆಗಲಿ ಅವ್ರಿಗೆ ರೇಷನ್ ಕೊಡಲಿ. ಅಥವಾ 10 ವರ್ಷದ ಮಕ್ಕಳು, 10 ವರ್ಷದ ಒಳಗಡೆ ಮಕ್ಳಿಗೆ ಕೊಡಲಿ. ಅದು ಬಿಟ್ಬಿಟ್ಟು ಇವರು ರಾಜಕಾರಣ ರಾಜ್ಯಭಾರ ಮಾಡ್ತಾ ಇಲ್ಲ. ಇವ್ರು ಕಿತ್ತಾಡ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಬೈದಾಯ್ತು, ಅವ್ರವ್ರೆ ಚೆನ್ನಾಗಿ ಬೈತಿರ್ತಾರೆ, ನೀನು ಹತ್ತಂಗೆ ಮಾಡು, ನಾನು ಹೊಡೆದಂಗೆ ಮಾಡ್ತೀನಿ ಅಂತ. ಹಾಗಾಗಿ ಇವರು ರಾಜಕಾರಣ ಯಾವುದು, ಇವರು ಒಬ್ಬರೇ ಅಲ್ಲ, ಎಲ್ಲ ಪಕ್ಷದವರು ಈ ರಾಜ್ಯದಲ್ಲಿ ರಾಜಕಾರಣ ಇಲ್ಲ, ನಶಿಸಿ ಹೋಗಿದೆ. ಇವರು ಗೇಮ್ ಆಡ್ತಿದ್ದಾರೆ. ಅದರಲ್ಲೂ ನಮ್ಮ ಮಂಡ್ಯ ಜನನ ಮಲಗಿದ್ದವ್ರನ್ನ ರೊಚ್ಚಿಗೆಬ್ಸಿದ್ದಾರೆ. ಈ ಮೊನ್ನೆ ನಮ್ಮ ಮಂಡ್ಯ ಜನರಲ್ ಹಾಸ್ಪಿಟಲ್ ಒಂದು ನಾಗರಾವ್ ಬಂತು, ಹಿಡಿಯಕ್ಕೆ ರೊಚ್ಚಿಗೆಬ್ಸಿ ಹಿಡಿದ್ರು. ಆ ಥರ ಹಿಡಿದು ಕೆಳಗಡೆ ತಳ್ಬೇಕಾಗಿದೆ. ಜಾತಿ ಗೀತಿ ಎಲ್ಲ ನಾವು ಒಕ್ಕಲಿಗರು ಗೌಡರು ಇರ್ಬೋದು, ಜಾತಿ ಬೇಡ. ಎಲ್ಲ ಜನಾಂಗದಲ್ಲೂ ಬಡವರು ಇದ್ದಾರೆ. ರಿಸರ್ವೇಶನ್ ಕಡ್ಡಾಯ ತೆಗ್ದಾಕ್ಬೇಕು. ತಗೊಂಡೋಗಿ ಮುಸ್ಲಿಂ ಕೋಟಾದಡಿ ಮುಸ್ಲಿಂ ಮೇಲೂ ನಾವು ತೆಗಳ್ತಾ ಇಲ್ಲ. ಯಾವ ಒಳ್ಳೆ ಕೆಲಸದಲ್ಲಿದ್ದಾರೆ ಅವರು ಒಬ್ರು, ಯಾರೋ ಒಬ್ರು ಅಬ್ದುಲ್ ಕಲಾಮು, ಯಾರೋ ಇನ್ನೊಬ್ರು ನಮ್ಮ ನಿಸಾರ್ ಅಹಮದ್, ಅದ್ ಬಿಟ್ರೆ ಉಳಿದವರೆಲ್ಲ ನಾಟಕೀಯ. ಮುಸ್ಲಿಮ್ಸ್ ಅನ್ನೋದು ಅವ್ರದ್ದು, ನಾವೇನೋ ಅವ್ರ ಮೇಲೆ ದ್ವೇಷ ಇಲ್ಲ. ಒಳ್ಳೆಯವರು ಇದ್ರೆ ಅವ್ರು ಗುರುತಿಸ್ಲಿ, ಫ್ರೀ ಕೊಡೋದನ್ನ ಎಲ್ಲ ನಿಲ್ಲಿಸ್ಲಿ. ಒಪ್ಕು ನಮ್ಮ ದೇವಸ್ಥಾನಗಳಿಗೆ ವಿದ್ಯುತ್ ಕೊಡ್ತಾ ಇಲ್ಲ, ನಮ್ಮ ಪೂಜಾರಿಗಳಿಗೆ ಕೊಡ್ತಾ ಇಲ್ಲ. ನಮ್ಮ ದುಡ್ಡು ತಗೊಂಡೋಗಿ ಮಾದೇಶ್ವರ ಬೆಟ್ಟ ಇರ್ಬೋದು, ಯಾವುದೇ ಇರ್ಬೋದು, ತಗೊಂಡೋಗಿ ಎಲ್ಲನೂ ಬೇರೆ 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 ಧರ್ಮದವ್ರಿಗೆ ಹಂಚ್ತಿದ್ದಾರೆ. ಇದು ಶುದ್ಧ ತಪ್ಪು, ಆ ಕಡೆ ಗಮನ ಹರಿಸಿಲ್ಲ. ಅದ್ ಬಿಟ್ಬಿಟ್ಟು ಮಂಡ್ಯ ಜನ ಛತ್ರಿಗಳ, ನಾವು ಛತ್ರಿಗಳೆಲ್ಲ ಮಂಡ್ಯದವರು, ನಮ್ಮ KV ಶಂಕರೇಗೌಡರು, ಎ.ಟಿ. ಜಯರಾಮು, ಪುಟ್ಟಣ್ಣಯ್ಯ, ಈ ಥರ ಎಲ್ಲ ನಮ್ಮ ಸಿದ್ದರಾಜು ಅವರು ಎಲ್ಲ ಒಳ್ಳೊಳ್ಳೆ ಜನ ಇದೀವಿ, ಒಳ್ಳೆ ರಕ್ತ ಹಂಚ್ಕೊಂಡ್ಬಿಟ್ಟಿರೋ ಜನ ನಾವು. ಈ ಥರ ಅಪಶಬ್ದ ನೋಡಿದು ಅವರ ಗಂತೆಗೆ ಅವರು ಚ್ಯುತಿ ತಕೊಂಡವ್ರೆ. ಈ ಕೂಡಲೇ ಅವರು ಮನ್ನಾ ಸಾರಿ ಕ್ಷಮೆ ಕೇಳಬೇಕು ಬೇಷರತ್ತಾಗಿ ಮಂಡ್ಯ ಜಿಲ್ಲೆ ಜನತೆಗೆ, ನಾನು ತಪ್ಪಾಗಿ ಮಾತಾಡಿದ್ದೀನಿ ಅಂತ. ನಮ್ಮಲ್ಲಿ ಜಾತಿ ಪಾತಿ ಏನೂ ಇಲ್ಲ, ನಾವು ತುಂಬ ಸೌಹಾರ್ದ, ತುಂಬ ಕನ್ನಡದಲ್ಲೂ ಮಾತಾಡ್ತೀವಿ, ಸ್ವಚ್ಛ ಕನ್ನಡ ನಮ್ಮ ಮಂಡ್ಯ. ಜೊತೆಗೆ ಸೌಹಾರ್ದತೆ ಇದೆ ಮಂಡ್ಯದಲ್ಲಿ, ಅದನ್ನ ನಾಶ ಮಾಡೋಕೆ ಕೊಟ್ಟಿದ್ದಾರೆ. ಮೊದಲು ಈ ಸರ್ಕಾರನ ಇವರಿಂದಾಗಿ ಕಿತ್ತೊಯ್ಬೇಕಾಯ್ತದೆ. ಯಾರೋ ಕೆಲವರಿಂದ ಉಳ್ಕತ್ತವ್ರು ಇವರು. ನಮ್ಮ ಮಂಡ್ಯ, ನಾನು ಹೊಗಳೇ ಹೇಳ್ತಾ ಇಲ್ಲ, ಬೇರೆ ಪಕ್ಷ ಪಾರ್ಟಿ ಹೇಳ್ತಿಲ್ಲ. ನಮ್ಮ MLA ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅಪ್ಡೇಟ್ ಮಾಡಬೇಕು, ದರ್ಶನ್ ಮಾಡ್ತಿದ್ದಾರೆ.
ಹಾಗಾಗಿ ತಪ್ಪು ತಪ್ಪು ಹೇಳ್ಕೊಂಡು ಈ ಕೂಡಲೇ ಬೇಷರತ್ತಾಗಿ ಕ್ಷಮೆ ಕೇಳಿಲ್ಲ ಅಂದ್ರೆ ಎಲ್ಲ ವರ್ಗದನ್ನು ಸೇರ್ಕೊಂಡು ನಮ್ಗಾಗ್ಲೇ ಸಹಕಾರ ಕೊಡ್ತೀವಿ ಅಂತ ಆಟೋ ಚಾಲಕರ ಸಂಘ ಹೇಳಿದರೆ, ವಿವಿಧ ಸಂಘಟನೆಗಳು ಹೇಳಿದ್ದಾರೆ, ಮಹಿಳೆಯರನ್ನು ಕರ್ಕೊಬಂದು ನಾವು ಎಲ್ಲ ಬಂದ್ ಮಾಡಿಸಿ ಗಲಾಟೆ ಮಾಡ್ಬೇಕಾಗುತ್ತೆ. 22ಕ್ಕೇನೋ ಇದಾಗಿರ್ಬೇಕು, ಬಂದ್ ಕರೆ ಕೊಟ್ಟಿದ್ದಾರೆ. ಅವತ್ತು ನಾವು ಸೇರ್ಕೊಂಡು ಮಾಡ್ಬೇಕಾಗುತ್ತೆ. ಈ ಕೂಡಲೇ ಕ್ಷಮೆ ಕೇಳಬೇಕು, ಖಂಡಿತವಾಗ್ಲೂ ಕ್ಷಮೆ ಕೇಳಲಿ ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಆಗಿದ್ದಂಥವ್ರು ಯಾರು, ಅವ್ರ ಕೈ ಕೆಳಗಡೆ ಇದ್ದಾಗ ಅವರು ಬೆಳೆದ್ರು. ಇಷ್ಟೊಂದು ರಾಜಕಾರಣದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಂಡ್ಯ ಜಿಲ್ಲೆಯವರ ಮುಖ್ಯಮಂತ್ರಿ ಆಗಿದ್ದಂಥವ್ರು ಎಸ್ ಎಂ ಕೃಷ್ಣ ಅವರ ಕೊಡುಗೆ ಅಪಾರ ಇದೆ. ಅಂತ ಒಂದು ಮಹಾನ್ ನಾಯಕರ ಗಡಿಯಲ್ಲಿ ಬೆಳೆದಂತ ಇವರು ಡಿ ಕೆ ಶಿವಕುಮಾರ್ ಅವರು ಮಂಡ್ಯ ಜನತೆಯನ್ನ ಆ ಭಾಷೆಯನ್ನ ಉಪಯೋಗಿಸಿದಾರಲ್ಲ, ಪರಿಭಾಷೆಯನ್ನ, ಅದು ಸೂಕ್ತವಂತಲ್ಲ. ಒಂದ್ ವೇಳೆ ಅವರು ಯಾವ ಸನ್ನಿವೇಶ ಸಂದರ್ಭದಲ್ಲಿ ಆ ಮಾತನ್ನ ಹೇಳಿದಾರೋ ಗೊತ್ತಿಲ್ಲ, ಆದ್ರೆ ಒಂದ್ ವೇಳೆ ಆ ರೀತಿ ಮಾತಾಡಿರೋದು ತಪ್ಪು. ಯಾಕೆಂದ್ರೆ ಮಂಡ್ಯ ಜಿಲ್ಲೆಯಾದಂತ ಮುಖ್ಯಮಂತ್ರಿಗಳು ಅವರಿಗೆ ರಾಜಕೀಯದಲ್ಲಿ ಪುನರ್ಜನ್ಮವನ್ನ ಕೊಟ್ಟಿದ್ದಾರೆ. ಇವತ್ತು ಈ ಮಟ್ಟಕ್ಕೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅವರನ್ನ ಗುರುತಿಸಿಕೊಳ್ಳುವಂತ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಅವರ ಒಂದು ಗಡಿಯಲ್ಲಿ ಬೆಳೆದಂತವ್ರು, ಅವ್ರ ಗುರುಗಳು ಅಂತ ಹೇಳ್ಕೊಳ್ತಾರೆ ಇವರು.
ಅವ್ರನ್ನ ಗುರುಗಳು ಅಂತ ಹೇಳ್ತಾರೆ.
ಅಂತ ಅದ್ರಲ್ಲಿ ಆ ಒಂದರಲ್ಲಿ ದಸೆಯಲ್ಲಿ ಇದ್ದಂತವ್ರು ಮಂಡ್ಯ ಜನರನ್ನ ನೀವು ಛತ್ರಿಗಳು ಅಂತೇಳಿ ಆ ಒಂದು ಭಾಷೆಯನ್ನು ಉಪಯೋಗಿಸ್ತಕ್ಕಂತಹದ್ದು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂತಹದ್ದು. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಅವರು ಆ ಭಾಷೆನ ಉಪಯೋಗಿಸ್ಬೇಕಾದ್ರೆ ಆ ಸಂದರ್ಭ ಸನ್ನಿವೇಶಗಳು ನಮ್ಗೆ ಗೊತ್ತಿಲ್ಲ. ಆದ್ರೆ ಒಂದ್ ವೇಳೆ ಅವ್ರು ಮಾತಾಡಿರೋ ಭಾಷೆ ತಪ್ಪಾಗಿದೆ, ಒಂದ್ ವೇಳೆ ಅವರಲ್ಲಿ ಮಾನವೀಯ ಮೌಲ್ಯಗಳಿದೆ, ರಾಜಕೀಯ ಮುತ್ಸದಿತನ ಇದ್ರೆ, ಅಥವಾ ನಾನು ಮಾತಾಡಿರ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ಆತ್ಮ ವಿಮರ್ಶೆ ಮಾಡ್ಕೊಳ್ಳೋದಾದ್ರೆ ಸಾರ್ವಜನಿಕವಾಗಿ ಖುದ್ದಾಗಿ ಅದನ್ನು ಕ್ಷಮೆಯನ್ನ ಕೇಳಬೇಕು. ಆ ಕೇಳಿದಾಗ ಮಾತ್ರ ಅವ್ರ ವ್ಯಕ್ತಿತ್ವಕ್ಕೆ ಬೆಲೆ ಸಿಗುತ್ತೆ. ಇಲ್ಲ ಅಂದ್ರೆ ಮಂಡ್ಯ ಜನ ಏನು ಅಂತ ಇಡೀ ಕರ್ನಾಟಕದಲ್ಲೆಲ್ಲ, ಇಂಡಿಯಾದಲ್ಲೇ ಗೊತ್ತು. ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಹಾಗಾಗಿ ಯಾವ ರೀತಿ ಅವ್ರಿಗೆ ತಕ್ಕ ಉತ್ತರ ಕೊಡಬೇಕು ಅಂತೇಳಿ MP election ಅಲ್ಲೇ ಕೊಟ್ಟಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಂಡು ಜನಗಳ ಹತ್ರ ಅವ್ರ ಕ್ಷಮೆ ಕೇಳಿದ್ರೆ ಈ ಮಂಡ್ಯ ಜಿಲ್ಲೆ ಬರೋದಕ್ಕೆ ಅವಕಾಶ ಇದೆ. ಇಲ್ಲ ಅಂದ್ರೆ ಈ ಮಂಡ್ಯ ಜನ ಅವರನ್ನ ಈಗಾಗಲೇ ಮೊನ್ನೆ ನಾನು ಇವಾಗ ಮೀಡಿಯಾಗಳಲ್ಲಿ ನೋಡಿದೆ, ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ, ಈಗ ಪ್ರಿಂಟಿಂಗ್ ಮೀಡಿಯಾಗಳಲ್ಲಿ ನೋಡಿದೆ, ಆಗ್ಲೇ ಬಂದಿದೆ. ಅವರಿಗೆ ನಾವು ಕಪ್ಪು ಬಟ್ಟೆಯನ್ನ ಪ್ರದರ್ಶಿಸಿ ಗೋಬ್ಯಾಕ್ ಚಳವಳಿಯನ್ನು ನಂಬ್ಕೊಳ್ತೀವಿ ಅಂತ ಹೇಳಿ ಶುರುವಾಗಿದೆ. ಈ ಒಂದು ಜನಾಂಗ ಯಾವ ಮಟ್ಟಕ್ಕೆ ಹೇಳ್ತಾರೆ ಅಂತಕ್ಕಂಥದ್ದು ಇಲ್ಲಿ ಪಕ್ಷಾತೀತವಾಗಿ ಆ ಜನಾಂಗ ಅಂತಿಲ್ಲ, ಮಂಡ್ಯ ಜಿಲ್ಲೆಯವರನ್ನ ನೀವು ಛತ್ರಿಗಳನ್ನು ಕರೆದಿರ್ತಕ್ಕಂಥದ್ದು ಎಲ್ಲಾ ಜನಾಂಗದವರಿಗೂ ಇದು ಅವಮಾನ ಆಗಿದೆ. ಇದರ ಅವರು ಒಂದು ವೇಳೆ ನಾನು ಈಗಲೂ ಹೇಳಬಲ್ಲೆ, ತುಂಬಾ ನಾಯಕರು ತಿಳ್ಕೊಂಡಿದ್ದಾರೆ, ಅವರು ಆಗಿರ್ತಕ್ಕಂಥದ್ದನ್ನ ಕ್ಷಮೆ ಕೋರಿದ್ರೆ ಅವರಿಗೆ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಇದು ರಾಜಕೀಯವಾಗಿ ಯಾವ ಸ್ವರೂಪವನ್ನ ಪಡ್ಕೊಳ್ತದೆ ಹೇಳಕ್ಕಾಗಲ್ಲ. ಇಷ್ಟೆಲ್ಲ ಹೇಳಕ್ ಸಾಧ್ಯ.
ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ. ಅದೇ ರೀತಿ ಅವರು ಹೇಳಿರುವ ಒಂದು ಪದವನ್ನ ಕ್ಷಮೆ ಯಾಚಿಸ್ಬೇಕು, ಕ್ಷಮೆ ಯಾಚಿಸಿದಲ್ಲಿ ಅವರಿಗೆ ಉನ್ನತ ಸ್ಥಾನ ಸಿಗ್ತದೆ ಅಂತ ಹೇಳಿದ್ದಾರೆ. ನಾವು ಮತ್ತೊಬ್ರು ಮಾತಾಡ್ಸೋಣ ಬನ್ನಿ. ಎಲ್ಲಿ?
ಏನೊಂದ್ ಎರಡು ಮಾತು ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು
ನಾನು ನಿವೃತ್ತ ಪ್ರಿನ್ಸಿಪಾಲು. ಈ ವಿಚಾರವನ್ನು ನಾನು ಯೂಟ್ಯೂಬಲ್ಲಿ ಮತ್ತು ಬೇರೆ ಚಾನೆಲ್ಗಳಲ್ಲಿ ನೋಡಿದೆ. ಶ್ರೀಮಾನ್ ಶಿವಕುಮಾರ್ ಅವರು ಮಂಡ್ಯ ಜನತೆಯನ್ನ ಈ ರೀತಿ ಸಂಬೋಧನೆ ಮಾಡಬಾರ್ದಾಗಿತ್ತು. ಆದರೆ ಅವರೇ ಹೇಳ್ಕೊಂಡಿರೋ ಹಾಗೆ ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ, ಪ್ರೀತಿಯಿಂದ ಈ ಮಾತನ್ನು ಹೇಳಿದೆ ಅಂತ ಹೇಳಿದ್ರು. ನಿಜವಾಗ್ಲೂ ಆ ರೀತಿ ಹೇಳಿದ್ರೆ ಅವರನ್ನು ನಾವು ಕ್ಷಮಿಸ್ಬೋದು. ಇಲ್ಲ ದುರುದ್ದೇಶಪೂರ್ವಕವಾಗಿ ಹೇಳಿದ್ರೆ ಅದಕ್ಕೆ ಅವರು ಕ್ಷಮೆ ಯಾಚಿಸಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಸ್ನೇಹಿತರು ಹೇಳಿದಾಗೆ ಅವರು ಬೆಳೆದಿರೋ ಗರಡಿ ಎಸ್.ಎಂ. ಕೃಷ್ಣ ಅವರು. ಅವರು ಎಂಥ ಮುತ್ಸದಿ, ಎಂಥ ಯೋಗ್ಯ ಮನುಷ್ಯರು. ಅವರಲ್ಲಿರ್ತಕ್ಕಂಥ ಯಾರಿಗೂ ನೋವನ್ನು ಉಂಟು ಮಾಡ್ತಾ ಇರಲಿಲ್ಲ ಅವರು. ಇವರು ಒರಟುತನ ಸ್ವಲ್ಪ ಜಾಸ್ತಿ ಇದೆ. ಆಡೋ ಮಾತು ಎಷ್ಟು ಪರಿಣಾಮ ಕೆಟ್ಟದ್ದಾಗುತ್ತೆ ಅಂತ ಗೊತ್ತಿಲ್ಲ. ದುಡುಕ್ತಾರೆ ಸ್ವಲ್ಪ. ಆ ದುಡುಕ್ತನ ಬಿಟ್ಟು ಶಾಂತಿಯಿಂದ ವರ್ತಿಸ್ಬೇಕು ಅವರು. ಜನತೆಯನ್ನ ಕ್ಷಮೆ ಕೇಳಬೇಕು. ನಾನು ಆ ಉದ್ದೇಶದಿಂದ ಹೇಳಿಲ್ಲ ಅಂತ ಈಗಾಗಲೇ ಹೇಳಿದ್ದಾರೆ.
ನಿಜ ಕೂಡ ರೈತ ಸಂಘದ ಮುಖಂಡರು ಚೆನ್ನಾಗಿ ಹೇಳಿದ್ದಾರೆ. ಏಕೆಂದ್ರೆ ಅವರು ಒಳ್ಳೆತನದಿಂದ ಒಳ್ಳೆ ಇದರಲ್ಲಿ ನಡ್ಕೊಂಡು ಹೋದ್ರೆ ಅವ್ರಿಗೆ ಆದಂತ ಶ್ರೇಯಸ್ ಸಿಗ್ತದೆ. ಇಲ್ಲ ಅಂದ್ರೆ ಮಂಡ್ಯ ಬಂಧನ ಮಾಡೇ ಮಾಡ್ತೀವಿ ಅಂತ ಹೇಳ್ತಿದ್ರೆ. ನಾವೆಲ್ಲ ಸುಮಾರು ಜನ ಪುರುಷರನ್ನ ಮಾತಾಡ್ಸಿದ್ವಿ. ಅದೇ ರೀತಿ ನಮ್ಮ ಮಂಡ್ಯದ ಮಹಿಳೆಯರು ಕೂಡ ಮಾತಾಡ್ಸೋಣ ಬನ್ನಿ. ಇಲ್ಲೊಬ್ರು ಮಹಿಳೆಯರಿದ್ದಾರೆ, ಮಾತಾಡ್ಸೋಣ. ಅಕ್ಕ, ತಮ್ಮ ಹೆಸರು?
ನಮ್ಮ ಹೆಸರು ಹೇಮಲತಾ ಅಂತ.
ಹಾ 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 ಹೇಳಿ.
ಅಯ್ಯೋ, ಡಿ.ಕೆ. ಶಿವಕುಮಾರ್ ಇವರೆಲ್ಲ ಅವ್ರವ್ರದೇ ಆದದ್ ನ್ಯಾಯ ರೀತಿಲಿ ಹೋಯ್ತಾ ಇದ್ದಾರೆ. ಇಲ್ಲಿ ಜನದ್ದು ಕಷ್ಟ ಸುಖ ಏನು ನೋಡ್ತಾ ಇಲ್ಲ. ಎಷ್ಟು ಜನ ಕಷ್ಟ ಬೀಳ್ತಾ ಇದ್ದಾರೆ, ಏನ್ ಬೀಳ್ತಾ ಇದ್ದಾರೆ ಅಂತ ಅವ್ರದೇ ವಾದ. ಅವ್ರದ್ದು ಅವ್ರ ಸೈಡ್ ತಕೊಂಡ್ರು, ಇವ್ರು ಇವ್ರ ಸೈಡ್ ತಕೊಂಡ್ರು, ಅದ್ ನೋಡ್ಬೇಕು ಇದ್ ನೋಡ್ಬೇಕು ಅಂತಾರೆ. ಜನಗಳ್ದು ಯಾವತ್ತೂ ಕಷ್ಟ ಸುಖ ಕೇಳ್ತಾ ಇಲ್ಲ ಅವರು, ಏನು ಮಾಡ್ತಾ ಇಲ್ಲ. ಓಟ್ ಬಂದಾಗ ಮಾತ್ರ ಬರ್ತಾರೆ, 1,000ನೋ 500 ಕೊಡ್ತಾರೆ, ಓಟ್ ಹಾಕಿಸ್ಕೊತಾರೆ. ಅಷ್ಟ್ ಬಿಟ್ರೆ ಇನ್ಯಾವ್ದು ಅವ್ರಿಗೆ ಜನದ ಮೇಲೆ ಇದೇ ಇಲ್ಲ, ಗಮನವೇ ಇಲ್ಲ.
ಗಮನವೇ ಇಲ್ಲ.
ಹಂಗ್ ಮಾಡ್ಕೊ ಕೂತಿದ್ದಾರೆ. ಏನಂತ ಹೇಳೋದು? ಯಾವ ಡಿ.ಕೆ. ಶಿವಕುಮಾರ್ ಸುದ್ದಿ ಹೇಳೋದು, ಸಿದ್ದರಾಮಯ್ಯನ್ ಸುದ್ದಿ ಹೇಳೋದು, ಯಾರ್ ಸುದ್ದಿ ಹೇಳೋದು? ಅವ್ರ ಹೆಚ್ಚು, ಆ ಪಕ್ಷ ಹೆಚ್ಚು, ಈ ಪಕ್ಷ ಹೆಚ್ಚು, ಈ ಪಕ್ಷ ಹೆಚ್ಚು ಅಂತ ಹೇಳ್ತಾ ಇಲ್ಲ. ಫಸ್ಟ್ ಜನದ ಕಷ್ಟ ಸುಖನ ನೋಡ್ಲಿ ಅವ್ರು, ಆಮೇಲೆ ಬಾಕಿ ದೇವರ ಮಾತಾಡ್ಲಿ. ಆ ನ್ಯೂಸ್ ಅಲ್ಲಿ ನೋಡಿ ನೋಡಿ ಜನಗಳಿಗೂ ತಲೆ ಕೆಟ್ಟ ಹೋಗೈತೆ.
ಇವರು ಕೂಡ ಇದೇ ತರ ನುಡಿತಾ ಇದಾರೆ ಅಂತ ಹೇಳ್ತಾ ಇದಾರೆ. ಆದ್ರೆ ಅವ್ರದ್ದು ಅವ್ರ ನೋವನ್ನ ಅವ್ರು ತೋಡ್ಕೊತಾ ಇದಾರೆ. ಇರ್ಲಿ, ಮತ್ತವ್ರು ಮಾತಾಡ್ಸೋಣ.